ಈಗ ಹೇಳೋ, ಒಂದನೇ ಕ್ಲಾಸ್ ಮೇಷ್ಟ್ರಿಗೆ ಎಷ್ಟು ತಲೆ?
ಒಂದು, ಎರಡು.
ಎರಡನೇ ಕ್ಲಾಸ್ ಮೇಷ್ಟ್ರು? ಸಬಾಷ್ ಕಣ, ನೀನ್ ಅಲ್ಲೇ ಹೋಗಿ ಕೂತಿರು, ಆಮೇಲೆ ನೀನ್ ಮಾತಾಡಿಸ್ತೀನಿ.
ಬಾಲ ಬಾಯ್ಲೆ ಕೂತ್ಕೋ.
ನೋಡ್ದಾ, ಗೊತ್ತಾಯ್ತಾ?
ಏಯ್, ಆ
ಇಷ್ಟೇ ನಿಮ್ ಗಂಡ್ ಮಕ್ಳು ಬೆಳೆಕಾಳು.
ಅಲ್ಲ, ಅವನು ಹೇಳ್ತಿದ್ದ ಕರೆಕ್ಟ್ ಆಗಿ. ನಿನ್ನ ಕ್ಲೋಸ್ ಅಪ್ ಅಲ್ಲಿ ನೋಡಿದ್ನೆಲ್ಲ ಭಯ ಬಿದ್ಬಿಟ್ಟ, ಯಾರೋ ಮಕ್ಕಳು ಕಂಡ್ರೆ ಬಂದ್ಬಿಟ್ಟವ್ರೆ ಅಂತ. ಅವ್ನ್ ಕರೆಕ್ಟ್ ಆಗಿ ಹೇಳ್ತಿದ್ದ ಪಾಪ.
ಯಾರು ನನ್ನ ನನ್ನ ಕ್ಲೋಸ್ ಅಪ್ ಅಲ್ಲಿ ನೋಡಿದ್ದಕ್ಕಲ್ಲ, ಆ ಹಿಂದೆಗಡೆ ನಿಮ್ ಮೈಕ್ಳು ಗಿಳ್ಳಿ ಗಿಳ್ಳಿ ಅಂತವಲ್ಲ ಕುಡುಕ್ ನನ್ ಮಕ್ಳು, ಅವ್ರನ್ನ ಕ್ಲೋಸ್ ಅಪ್ ಅಲ್ಲಿ ನೋಡಿದ್ದಕ್ಕೆ.
ನೀನ ನೀನ ಭಯ ಬೀಳಿಸ್ತೆ. ಆ ಏಯ್! ಏನಣ್ಣ ಏನಣ್ಣ ಇದು ಕುಡುಕ್ರು ಅಂತ ಅವಳೆ. ಏಯ್,
ಇನ್ನೇನಣ್ಣ?
ಅವ್ರನ್ನ
ಕುಡುಕ್ರನ್ನ ಕುಡುಕ್ರಂತ ಏನೋ ಕೆಡಕ್ರಂತವ.
ಅವ್ರನ್ನ ಕುಡುಕ್ರು ಅನ್ಬೇಡ, ಮದ್ಯಪಾನ ಪ್ರಿಯರು ಅಂತ ಕರಿ.
ಮತ್ತೆ
ನಿನಗೆ ಅದು ನಿನಗೆ ಅದು ಕಷ್ಟ ಆಯ್ತು ಅಂದ್ರೆ ಎ ಸಿ ಪಿ ಅಂತ ಕರಿ.
ಎ ಸಿ ಪಿ ಏನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾವ ಇವು?
ಹೌದು, ಅಲ್ಲ, ಆಲ್ಕೋಹಾಲ್ ಕನ್ಸ್ಯೂಮಿಂಗ್ ಪರ್ಸನ್ ಅಂತ ಅಫಿಷಿಯಲ್ ಆಗಿ ಇಟ್ಕೊಂಡವ್ರು ಅವನು.
ಅಲ್ಲ
ಅಲ್ಲ ಅಲ್ಲ ಅಲ್ಲ, ಏನ್ಕೆ ಕುಡುಕ್ರು ಅಂತ? ಇವತ್ತು ಬಾರು ಬಿಜಿಯಾಗಿದ್ರೇನೆ ಸರ್ಕಾರ ಬಿಗಿಯಾಗಿರೋದು, ಹೌದು ತಾನೆ? ನೋಡು, ಅಲ್ಲ ಅವನೆಲ್ಲ ಕೈ ಎತ್ತವನೆಲ್ಲ. ನಾವೆಲ್ಲ ಎಣ್ಣೆ ಹೊಡೆದ್ಬಿಟ್ಟು ರೋಡಲ್ಲಿ ನಡ್ಕ ಹೋಯ್ತಿದ್ರೆ ಯಾವ ಸಿ ಎಂ ಪಿ ಎಂ ಯಾರು ನಮ್ಮ ಮುಂದೆ ನಿಂತ್ಕೊಂಡ್ ಮಾತಾಡಲ್ಲ.
ಯಾಕೋ?
ವಾಸನೆ ಹೊಡಿತಾರಲ್ಲ, ಯಾವನ್ ಮಾತಾಡ್ತಾರೆ? ಅವನ್ ಪಾಡಿಗೆ ಅವನಾಯ್ತು, ನಮ್ಮ ಪಾಡಿಗೆ ನಾವಾಯ್ತು.
ಅಲ್ಲ, ನನಗೊಂದು ಸಣ್ಣ ಪ್ರಶ್ನೆ, ನೀವೆಲ್ಲ ಯಾಕ್ರು ಕುಡಿತೀರ?
ಯಾ
ಯಾಕೆ ಕುಡಿಬೇಕು ಗಂಡ್ಮಕ್ಳು ಅಂತ?
ಅವ್ರ ಸಾವಿರ ನೋವು ಇರ್ತಾವ, ಕುಡಿತಾರ ಅವರು.
ಏನಂತ ನೋವಪ್ಪ, ನಮಗೂ ನಮಗೂ ಹೆಣ್ಮಕ್ಳಿಗೆ ನೋವು ಇರುತ್ತಲ್ವಾ? ಆದ್ರೂ ನಾವು ಹೆಲ್ದಿಯಾಗಿ ಹಾಲು ಹಾರ್ಲಿಕ್ಸ್ ಕುಡ್ಕೊಂಡು ಶಕ್ತಿಯುತವಾಗಿರ್ತೀವಪ್ಪ.
ಒಂದ್ ನಿಮಿಷ ಒಂದ್ ನಿಮಿಷ. ಅಂದ್ರೆ ನಾವು ಕುಡ್ದು ಕುಡ್ದು ವೀಕ್ ಆಗ್ಬಿಟ್ಟವಿ, ನೀವ್ ಹೆಂಗಸ್ರು ಹಾಲು ತುಪ್ಪ ಬೆಣ್ಣೆ ತಿನ್ಕೊಂಡು ಶಕ್ತಿಯಾಗಿದೆ ಅಂತ ಹೇಳ್ತಾ ಇದೀಯ.
ಕರೆಕ್ಟ್.
ಬಾಯ್ಲೆ.
ನಮ್ಮೂರಲ್ಲಿ ಯಾರ ಮನೆಗಾದ್ರೂ ಹೋಗು, ಯಾರ ಮನೇಲೂ ಫಸ್ಟ್ ನೇತಾಡ್ತಾ ಇರೋದು ಗಂಡಸ್ರು ಫೋಟೋನೆಯ.
ಹಾ, ಇಲ್ಲ ಇಲ್ಲ,
ಹೆಂಗಸ್ರು ಸತ್ತಿರೋದೇ ಕಡಿಮೆ. ಯಾಕೆ ಅಂದ್ರೆ ನಾವು ಶಕ್ತಿಯುತವಾಗಿರ್ತೀವಿ ಹಾಲು ಹಾರ್ಲಿಕ್ಸ್ ಕುಡ್ಕೊಂಡು.
ಅಲ್ಲ ಅಲ್ಲ, ಗಂಡು ಮಕ್ಳು ಯಾಕೆ ಬೇಗ ಸತ್ತೋಯ್ತಾರೆ ಗಂಡಸ್ರು ಅಂದ್ರೆ, ರಾತ್ರಿ ಹೊತ್ತು ವಿತೌಟ್ ಮೇಕಪ್ ಅಲ್ಲಿ ಹೆಂಡತಿ ಮಕ್ಕ ನೋಡ್ಬಿಡ್ತಾರೆ, ಆಟ ಆಡಕ್ಕೆ ಬೇಗ ಸತ್ತೋಗ್ಬಿಡ್ತಾರೆ. ಅವ್ರದ್ದು ಏನ್ ತಪ್ಪಿಲ್ಲ ಪಾಪ.
ಹಲೋ, ಹಂಗೆಲ್ಲ ಏನಿಲ್ಲಮ್ಮ, ಎನರ್ಜೆಟಿಕ್ ಆಗಿರ್ತೀವಿ ನಾವು, ಆರೋಗ್ಯವಂತರಾಗಿರ್ತೀವಿ ಅದಕ್ಕೆ.
ಆ ನೋಡು, ಗಂಡು ಮಕ್ಳೇ ಯಾಕೆ ಗ್ರೇಟ್ ಅಂತ ಒಂದ್ ಎಕ್ಸಾಂಪಲ್ ಕೊಡ್ತೀನಿ ನೋಡು.
ಯಾಕೆ?
ಈಗ ಗಂಡು ಮಕ್ಳು ಬೇಗ ಸತ್ತೋಗ್ಬಿಡ್ತಾರೆ ಅಂತ ಹೇಳ್ತಾ ಇದೀಯ.
ಹಾ,
ನಾವ್ ಯಾವನಾರ ಗಂಡಸು ಸತ್ತೋಗ್ಬಿಟ್ರೆ ಶ್ರದ್ಧಾಂಜಲಿ ಬ್ಯಾನರ್ ಅಲ್ಲಿ ಮತ್ತೆ ಹುಟ್ಟಿ ಬಾಗೆಳೆಯ ಅಂತ ಎಷ್ಟೊಂದು ಪ್ರೀತಿಯಿಂದ ಹಾಕಿಸ್ತೀವಿ. ಯಾವ್ದಾರು ಹೆಂಗಸು ಸತ್ತೋದ್ರೆ ಮತ್ತೆ ಹುಟ್ಟಿ ಬಾಗೆಳತಿ ಅಂತ ಹಾಕಿಸ್ತೀರಾ ನೀವು? ಆ ಫ್ರೆಂಡ್ಶಿಪ್ ಬೆಲೆ ಕೊಡ್ತೀವಿ ನಾವು.
ಅಲ್ಲ, ನಾವ್ ಯಾಕಂಗ ಹಾಕ್ಸೋಣ? ನಾವ್ ಯಾರು ಸಾಯೋದೇ ಇಲ್ಲ ಜಾಸ್ತಿ,
ಏನ್ ಸಾ ಬದುಕಿದ್ ಏನ್ ಮಾಡ್ಬೇಕು? ಬೋರು.
ಶಕ್ತಿಯುತವಾಗಿ ಬದುಕ್ತೀವಿ ನಾವು.
ನಾವು ತಿಂದು ಕುಡ್ದು ಬೇಗ ಸತ್ತೋಗ್ಬಿಡ್ತೀವಿ, ಇದೇನ್ ಮಾಡ್ಬೇಕು ಅಂದ್ರೆ, ಅಲ್ಲ ಇವಳು ಹೇಳುದು ಅಂದ್ರೆ ನೀವು ನಾವು ಬೇಗ ಸತ್ತೋಗ್ಬಿಡ್ತೀವಿ, ನೀವು ಹಾಲು ತುಪ್ಪ ಬೆಣ್ಣೆ ತಿನ್ಕ ಸ್ಟ್ರಾಂಗ್ ಆಗಿದ್ರ ಅಂತ ಹೇಳ್ತಾ ಇದೀಯ.
ಸಾಟೋಗ್ರಿ, ಹೊರಗೆ ಹೋಗ್ರಿ ಅತ್ತಾಗೆ. ಇನ್ನೇನು ನಿಮ್ಮಂತವ್ರನ್ನೆಲ್ಲ ಎತ್ತಿಲ್ವಾ? ಏರಕ್ಕಾದ್ರೂ ಶಕ್ತಿ ಬೇಡವಾ ನಮ್ಗೆ?
ನಾವು ಹುಟ್ಸಿಲ್ಲ ಅಂದ್ರೆ ನೀವೇ ಕೇಳ್ತೀರ.
ಯಾವ ಸೀಮೆ ಅನ್ಬೋದು ಇವೆಲ್ಲ?
ಹುಟ್ಟಿಸ್ಕೊಟ್ರೆ ಆಯ್ತಾ?
ಹಾ
ಇಷ್ಟುದ್ದ ಎತ್ರಕ್ ಮಾಡೋಳ್ ನಾವಲ್ವಾ?
ಹಾ ಎತ್ರ ನೀವೆಲ್ಲ ಎತ್ತರಿಕೆ ಮಾಡೋದು ಎಲ್ಲ ನೀವೇ ಬೆಳೆಸಿ ಎಲ್ಲ ನೀವೇ ಮಾಡ್ತೀರಾ.
ಅದಕ್ಕೆ ಮತ್ತೆ ನೀವ್ ಹಣ್ ತೊಳ್ದು ಬೆಳ್ಸಿರೋದೇ ಅವ್ವ ಅಪ್ಪ ಅಲ್ಲ.
ನಾವೇ ನಾವೇ ನಾವೇನು ಮಾಡಲ್ಲ. ಅಂದ್ರೆ ಇವಾಗ ನೀನು ಸ್ಟ್ರಾಂಗ್, ಹೆಣ್ಣು ಮಕ್ಳೇ ಸ್ಟ್ರಾಂಗ್ ಅಂತ ಹೇಳ್ತಾ ಇದೀಯ.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಬಾಯಿಲಿ ಹೋಗ ಕಂಬಳ ಆಡ್ಸ್ಬಿಟ್ಟು ಬಾ.
ಹಾ ಹಾಕಮ್ಮ ಯಾಕಮ್ಮ?
ಆಗದ ಅಲ್ವಾ? ಅದೇ ನಾವು ಒಂದ್ ನೈಂಟಿ ಎಣ್ಣೆ ಕುಡಿದ್ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ರೋಡೇ ಅಳ್ಳಾಡ್ತಾ ಇರ್ತದೆ, ಮನೆ ಅಳ್ಳಾಡ್ತಾ ಇರ್ತದೆ, ದೇವಸ್ಥಾನನೂ ಅಳ್ಳಾಡ್ತಾ ಇರ್ತದೆ. ಏನು?
ಈಗ ಏನ್ ಹೇಳ್ತಾ ಇದ್ಯಾ, ನೀವು ಗಂಡ್ಮಕ್ಳು ಗ್ರೇಟು, ನಾವ್ ಹೆಣ್ಮಕ್ಳು ಏನಕ್ಕೂ ಲಾಯಕ್ಕಿಲ್ಲ ಅಂತ.
ಹೌದು ಹೌದು ಹೌದು.
ಒಂದ್ ಒಂದೇ ಒಂದು ಹೇಳ್ತೀನಿ ನೋಡು.
ಹಾ ಹಾ
ಇವತ್ತು ಯಾರ್ದ ಜಾತ್ರೆ ನಡೀತಾ ಇದೆ ದೇವಿದು?
ದೇವಿದು ಕಾಳಮ್ಮ ದೇವಿ.
ಕಾಳಮ್ಮ ದೇವಿನೇ ಹೆಣ್ಣು, ಆಯ್ತಾ?
ಹೌದು. ಅದ್ ಪೂಜೆ ಮಾಡು ಪೂಜಾರಿ ಒಬ್ಬ ಗಂಡು, ಅದು ಗೊತ್ತಾ? ಏನು
ಪೂಜಾರಿ ಗಡ್ಡ ಆದ್ರೂ ಕಾಳಮ್ಮಂಗ್ ನೈವೇದ್ಯ ಮಾಡೋದಕ್ ತಗೊಂಬಂದಿರೋದು, ನೈವೇದ್ಯ ಎಲ್ಲ ಮಾಡ್ಕೊಟ್ಟಿರೋದೇ ಒಬ್ಳು ಹೆಣ್ಣು.
ಆ ನೈವೇದ್ಯ ಮಾಡಕ್ಕೆ ಅಡ್ಗೆ ಇದೇನು ಸಾಮಾನು ಬರ್ತಾವ, ದಿನಸಿ ಸಾಮಾನು, ಅದೆಲ್ಲ ದುಡ್ಡು ಕೊಟ್ಬಿಟ್ಟು ತಂದಿರೋನೊಬ್ಬ ಗಂಡು, ಅದು ಗೊತ್ತಾ?
ಅಕ್ಕ ಇವನೇನೋ ದುಡ್ಡು ದುಡ್ಡು ಅಂತ ಅವಾಗ್ಲಿಂದ ಅಂತವನಲ್ಲ.
ಹೌದು
ಅಪ್ಪ ದುಡ್ಡಿಲ್ಲ ಅಂದ್ರೆ ಇವತ್ ಏನು ನಡೆಯಲ್ಲ, ಗಂಡ್ ಮಕ್ಳು ಕೈ ಕಾಲು ಆಡಲ್ಲ.
ಹೌದು ಹೌದು.
ಆ ದುಡ್ಡು ಅಂದ್ರೇನೆ ಲಕ್ಷ್ಮಿ, ಲಕ್ಷ್ಮಿ ಅಂದ್ರೇನೆ ಹೆಣ್ಣು. ನಾವು ನಿಮ್ ಜೋಬಲ್ಲಿದ್ರೇನೆ ನಿಮ್ದೆಲ್ಲ.
ಇದನ್ನ ಒಪ್ಕೋಬೇಕು. ದುಡ್ಡು ಅಂದ್ರೇನು ಲಕ್ಷ್ಮಿ, ಲಕ್ಷ್ಮಿ ಅಂದ್ರೇನು ನೋಟು. ನೋಟಲ್ಲಿರೋ ಗಾಂಧಿ ತಾತನೇ ಗಂಡಲ್ವಾ? ನಾವು ತಾನೇ ಲಕ್ಷ್ಮಿ, ನೀವ್ಯಾಕೆ ಲಕ್ಷ್ಮಿ ಆಯ್ತೀರಾ?
ಗಾಂಧಿ ತಾತ ಮದ್ವೆ ಆಗಿದ್ದು ಕೂಡ ಹೆಣ್ಣನ್ನೇ.
ಅವ್ರ ಅಪ್ಪ ಗಂಡು.
ನೋಡು
ಏನು
ನೋಡು, ಹೆಣ್ಮಕ್ಳನ್ನ ಜಾಸ್ತಿ ಕಿಂಡಲ್ ಮಾಡ್ತಾ ಇದ್ದೀನಿ ಅಲ್ಲ.
ಅಲ್ಲ, ಏನ್ ಇವ್ರು ಹಿಂಗ್ ಮಾತಾಡ್ತಾರಲ್ಲ? ಅಲ್ಲ ಒಂದ್ ನಿಮಿಷ, ಮೂವತ್ ರೂಪಾಯಿ ಪಾನಿಪುರಿ ತಿನ್ಕ ಮುನ್ನೂರ್ ಸೆಲ್ಫಿ ತಕ ಇವನ್ಗೆ ಇಷ್ಟ ಇರ್ಬೇಕಾದ್ರೆ ಮೂರ್ ಸಾವಿರ ರೂಪಾಯಿ ಎಣ್ಣೆ ಕುಡಿದ್ರು ಎಂಟಿಗೆ ಗೊತ್ತಾಗ್ದಂಗ್ ಮೇಂಟೈನ್ ಮಾಡ್ತೀವಲ್ಲ, ನಮ್ಗೆ ಎಷ್ಟಿರ್ಬೇಡ? ಆ ಏನು
ಏನಕ್ಕ ಇವನು ಮೂವತ್ ರೂಪಾಯಿ ಪಾನಿಪುರಿ ಅಂತ ಜಿಜ್ಬಿಯಾಗಿ ಹೇಳ್ತವನೆ. ಒಂದು ಮೂವತ್ ರೂಪಾಯಿ ಪಾನಿಪುರಿ ತಿನ್ನಕ್ ನಾವ್ ಹಾಕೊಂಡ್ ಹೋಗೋ ಲಿಪ್ಸ್ಟಿಕ್ ಎರಡ್ ಸಾವಿರ ರೂಪಾಯಿ, ಹಚ್ಚೋ ಕಾಜಲ್ ಒಂದೂವರೆ ಸಾವಿರ ರೂಪಾಯಿ, ನಾವ್ ಹಾಕೋ ಫೌಂಡೇಶನ್ ಕ್ರೀಮ್ ಐದ್ ಸಾವಿರ ರೂಪಾಯಿ, ಒಟ್ಟು ಟೋಟಲ್ ಒಂದ್ ಇಪ್ಪತ್ತೈದ್ ಸಾವಿರ ರೂಪಾಯಿ ಐಟಮ್ಸ್ ಮಕ್ಕದ ಮೇಲೆ ಹಾಕೊಂಡು ಹೋಯ್ತೀವಿ ನಾವು.
ಏನ್ ಅಷ್ಟೊಂದ್ ಗಲೀಜ?
ಗಲೀಜ್ ಅಂತ ಅಲ್ಲ.
ನೋಡು, ನೀವು ಚೆನ್ನಾಗಿ ಕಾಣಿಸ್ಬೇಕಾದ್ರೆ ಇಪ್ಪತ್ತೈದು ಸಾವಿರ ಖರ್ಚು ಮಾಡ್ಬೇಕು. ನಾವು ಅರವತ್ತು ರೂಪಾಯಿ ಖರ್ಚು ಮಾಡ್ಬಿಟ್ಟು ನೈಂಟಿ ಎಣ್ಣೆ ಹಾಕಿದ್ರೆ ನಮ್ ಕಣ್ಣಿಗೆ ಇಡೀ ಪ್ರಪಂಚನೇ ಚೆನ್ನಾಗಿ ಕಾಣ್ತಾ ಇರ್ತದೆ. ಏನು?
ನೀನೇನೇ ಹೇಳು, ಇವತ್ತಿಗೂ ನೀವೇನೇ ಚೆನ್ನಾಗಿರ್ಲಿ, ನೀವೇನೇ ಹೀರೋ ತರ ಇರ್ಲಿ, ಹೆಣ್ಮಕ್ಳಿಗಿರೋ ಡಿಮ್ಯಾಂಡೇ ಬೇರೆ ನಮ್ಮ.
ಆ ಆ ಏನು?
ಇವತ್ ಯಾರ್ ಮನೆಗ್ ಹೋಗು, ಯಾವ ಊರಿಗ್ ಹೋಗು, ಮೊದ್ಲು ಅವ್ರ ಅಪ್ಪ ಅಮ್ಮನ್ ಹೊರಗಿರೋದೇ, ಅಯ್ಯೋ ನಮ್ ಹುಡ್ಗಂಗ್ ಒಂದ್ ಹುಡ್ಗಿ ಇದ್ರೆ ಹುಡುಕೊಡಿ ಪ್ಲೀಸ್, ನಮ್ ಹುಡ್ಗಂಗ್ ಒಂದ್ ಹುಡ್ಗಿ ಇದ್ರೆ ಹುಡುಕೊಡಿ ಪ್ಲೀಸ್ ಅಂತಿದ್ದಾರೆ ಹೊರತು ಯಾವ್ದಾದ್ರು ಮನೆಯಲ್ಲಿ ನಮ್ ಹುಡ್ಗಿಗ್ ಒಂದ್ ಹುಡ್ಗಿ ಹುಡುಕೊಡಿ ಅಂತ ಕೇಳ್ತಾ ಇದೀವ ನಾವು?
ಆ
ಇಲ್ಲ ತಾನೇ? ಅದಮ್ಮ ಹೆಣ್ಮಕ್ಳಿಗಿರೋ ಡಿಮ್ಯಾಂಡು.
ಏಯ್ ಇಲ್ಲ, ಇದನ್ನ ಒಪ್ಕೋಬೇಕು, ಇದು ಒಪ್ಕೋಬೇಕು. ಹೆಣ್ಮಕ್ಳು ಸಕ್ಕ ಡಿಮ್ಯಾಂಡ್ ಗೌರಮ್ಮ, ಎಣ್ಣೆ ಸಿಗ್ತಾ ಇಲ್ಲ ನಮ್ಗೆಲ್ಲ. ಯಾಕೆ ಸಿಗ್ತಾ ಇಲ್ಲ? ನಿಮ್ ಹುಡ್ಗಿ ಫೋಟೋ ಕಳಿಸ್ರಿ ನೋಡ್ಬೇಕು ಅಂದ್ರೆ ಇವ್ರು ಮೊಬೈಲ್ ಅಲ್ಲಿ ಫಿಲ್ಟರ್ ಹಾಕ್ಬಿಟ್ಟು ಫಿಲ್ಟರ್ ಹಾಕ್ಬಿಟ್ಟು ಸೆಲ್ಫಿ ತಗೊಂಡು ಡಿಸೈನ್ ಡಿಸೈನ್ ಆಗಿ ಫೋಟೋ ಕಳಿಸ್ತಾರೆ. ಇವ್ರು ತಾಕತ್ತಿರ ಆಧಾರ್ ಕಾರ್ಡ್ ಅಲ್ಲಿ ಫೋಟೋ ಕಳಿಸ್ಲಿ, ಒಂದ್ ಹುಡುಗಿಗಾರ ಮದ್ವೆ ಆಯ್ತದ. ನಿನ್ನ ಆಧಾರ್ ಕಾರ್ಡ್ ಫೋಟೋ ಕಳ್ಸಿಲ್ಲ, ಎಲ್ ಇ ಡಿ ಹಾಕಿಸ್ತೀನಿ, ಎಲ್ಲ ಓಡೋಂಟೈತಾರೆ.
ಹಲೋ, ಹಂಗೆಲ್ಲ ಕಿಂಡಲ್ ಮಾಡ್ಬೇಡಪ್ಪ.
ಆ ಆ
ಈ ಕರ್ನಾಟಕದಲ್ಲಿರೋ ನದಿಗಳ ಹೆಸರು ಹೇಳು.
ಅದೆಲ್ರಿಗೂ ಗೊತ್ತಿರ್ತಲ್ವ, ಗಂಗಾ, ತುಂಗ, ಯಮುನಾ, ನಮ್ ಕಾವೇರಿ.
ಸಾಕ್ ಬಿಡು.
ಆ
ಎಲ್ಲಾ ನದಿಗೂ ಇಟ್ಟಿರೋದು ಯಾರ ಹೆಸ್ರಕ್ಕ? ಹೆಣ್ಮಕ್ಳ ಹೆಸರು. ಈಗ ಹೆಣ್ಮಕ್ಳ ಹೆಸರು ಇಡ್ತಾವ? ಯಾಕೆ ಹೇಳಿ?
ಇದು ನಮ್ ಹೌದೌದು, ಇದು ಸತ್ಯ.
ನಾವ್ ಅಷ್ಟ್ ಸರ್ವಶ್ರೇಷ್ಠರು. ಏನ್ ಯೋಚನೆ ಮಾಡ್ಬೇಡಿ, ನಾವೇ ಗ್ರೇಟು.
ಎಲ್ಲಾ ನದಿಗಳಿಗೂ ಹೆಣ್ಮಕ್ಳಿಗೆ ಹೆಸರೇ ಇಕ್ಕವ್ರೆ, ಗಂಗಾ, ತುಂಗ, ಯಮುನಾ, ಕಾವೇರಿ ಅಂತ ಯಾಕೆ ಇಕ್ಕವ್ರೆ?
ಯಾಕೆ
ನದಿಗಳು ಒಂದ್ ಕಡೆ ನಿಲ್ಲಲ್ಲ, ಹೆಣ್ಮಕ್ಳು ಒಂದ್ ಕಡೆ ಇರಲ್ಲ, ಹೋಯ್ತಾ ಇರ್ತಾರೆ ಅಂತ. ಅದೇ ನಮ್ ಗಂಡ್ ಮಕ್ಳಿಗೆ ನೋಡು, ಬಟ್ಟೈನ್ ಬಾವಿ, ಭೂತೈನ್ ಕೆರೆ, ಮಾದಪ್ಪನ್ ಕಟ್ಟೆ ಅಂತ ಇಕ್ಕಿರ್ತಾರೆ. ಯಾಕೆ?
ಯಾಕೆ
ಬಾವಿ ಕೆರೆ ನೀರು ಎಲ್ಲೂ ಹೋಗಲ್ಲ, ನಮ್ ಗಂಡ್ ಮಕ್ಳು ಎಲ್ಲೂ ಹೋಗಲ್ಲ, ನಿಯತ್ತಾಗ ಒಂದೇ ಕಡೆ ಇರ್ತೀವಿ ನಾವು.
ಏನ್ ನಿಯತ್ತಿಲ್ಲ ಏನಿಲ್ಲ, ಇವಕ್ಕೆ ಬೇರೆ ಕಡೆ ಹೋಗ್ ಬದುಕಕ್ ಬರಲ್ಲ. ನಮ್ ಹೆಣ್ಮಕ್ಳು ಬಗ್ಗೆ ಆಗ್ಲಿಂದ ಕಾಲೆಳಿತಾ ಇದೆಯಲ್ಲ, ಒಂದ್ ಮಾತ್ ಹೇಳ್ತೀನಿ ಕೇಳು.
ಹ ಹೇಳು, ಇದಕ್ಕೆ ಹೆಣ್ಮಕ್ಳೆಲ್ಲ ಸೌಂಡ್ ಮಾಡ್ಬೇಕು ಈ ಡೈಲಾಗ್ ಮಾಡ್ತಾರೆ ನೋಡು, ಹೇಳು.
ನಾ ಆಯ್ತು, ನಾವ್ ಹೆಣ್ಮಕ್ಳು ಹುಟ್ಟೋದೇ ಬೇಡ ಅಂತ ಹಿಂದಿನ ಕಾಲದಲ್ಲೆಲ್ಲ ಬೇಡ್ಕೊತಾ ಇದ್ರು ಒಪ್ಪನಿಗೆಲ್ಲ ಚಾಲೆಂಜ್ ಮಾಡ್ಕೊಂಡು ಹುಟ್ಟವ್ರಲ್ವಾ ನಾವ್ ಹೆಣ್ಮಕ್ಳು.
ಆ
ನಾವು ಮನೆಯಿಂದ ಆಚೆಗೆ ಹೋಗ್ಬೇಕು ಅಂದ್ರೆ ಅಪ್ಪ ಅಮ್ಮ ಅಣ್ಣ ತಮ್ಮ ನೂರಾರು ಜನದ ರೆಸ್ಟ್ರಿಕ್ಷನ್. ನಾವೇನಾರ ಓದ್ಬೇಕು ಅಂದ್ರೆ ಅದಕ್ಕೆ ನೂರ ಒಂದ್ ರೆಸ್ಟ್ರಿಕ್ಷನ್. ಈ ಸಮಾಜದ ಕಟ್ಟುಪಾಡಿಗೆಲ್ಲ ಕಟ್ಟು ಬಿದ್ದು ಇಂಥ ಕಮಂಗಿ ನನ್ ಮಕ್ಳನ್ನೆಲ್ಲ ಕಂಟ್ ಗಂಟು ಬಿದ್ದು ಊರು ಕೇರಿ ಮನೆನೆಲ್ಲ ಬಿಟ್ಟು ಸಿಂಗಲ್ ಆಗೋಗಿ ಇನ್ನೊಬ್ರು ಮನೆಯಲ್ಲಿ ಮಿಂಗಲ್ ಆಗಿ ಬದುಕ್ತೀವಲ್ಲ, ನಾವಲ್ವಾ ಹೆಣ್ಮಕ್ಳು ಗ್ರೇಟು? ಏನಮ್ಮ, ನಾವ್ ಹೆಣ್ಮಕ್ಳು ಟೆನ್ಷನ್ ಅಲ್ಲಮ್ಮ, ಟೆನ್ಷನ್ ಸಮಾನ.
ಇದು ನಮ್ಗೆ ಯಾವ್ದೋ ಒಬ್ರು ಇಲ್ಲಿ ಕೂತ್ಕೊಬಿಟ್ಟು ಅಕ್ಕ ಅವಾಗಿಂದ ವ್ಯಾ, ವ್ಯಾ ಅಂತ. ಈಗ ನಾನು ಗಂಡು ಮಕ್ಳ ಬಗ್ಗೆ ಮಾತಾಡಿದ ಅಂದ್ರೆ ಎಲ್ಲ ಬೇಜಾರಾಗ್ಬಿಡ್ತಾರೆ. ಗಂಡು ಮಕ್ಳು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ಅನ್ನೋ ಮೂಟೆನ ಹೆಗಲ್ ಮೇಲೆ ಎತ್ಕೊ ಹುಟ್ಟಿರೋರು ನಾವು. ಮೀಸೆ ಬರಕ್ಕಿಂತ ಮುಂಚೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡುವ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಅಂದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ, ಲವ್ ಮ್ಯಾರೇಜ್ ಆಗೋಣ ಅಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗುವಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ, ಸಾಯೋವರೆಗೂ ಸಿಂಗಲ್ ಆಗಿ ಇರುವ ಅಂದ್ರೆ ಹಳೆಡೋ ಮಗ ಬಂದು ಅಂಕಲು ಅಂತ ಕರೀತಾರೆ. ಗಂಡು ಮಕ್ಕಳು, ನಮ್ ಗಂಡು ಮಕ್ಕಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗ್ನಗ್ತಾ ಬದುಕ್ತಾ ಇರ್ತಾರೆ. ತಾಯಿ ಗಂಟ ಬೇರೆಯವ್ರ ಖುಷಿಗೋಸ್ಕರ ಬದುಕೋರ್ಕರೆ ನಮ್ ಗಂಡ್ ಮಕ್ಳು ಅಂದ್ರೆ. ಆದ್ರೂ ಇಲ್ಲಿಗೆ ಬಂದ್ಮೇಲೆ ಒಂದ್ ನಿಮಿಷ, ಇಲ್ಲಿಗೆ ಬಂದ್ಮೇಲೆ ಒಂದಂತೂ ಅರ್ಥ ಆಗ್ಬಿಡ್ತು, ಜೀವನದಲ್ಲಿ ಯಾವತ್ತೂ ಮದ್ವೆ ಆಗ್ಬಾರ್ದು ಅಂತ.
ಏನು? ಯಾಕಪ್ಪ?
ಸಣ್ಣ ಎಕ್ಸಾಂಪಲ್ ನೋಡು, ಇಲ್ಲಿ ನಿಂತವರೆಲ್ಲ ಮುಕ್ಕಾಲು ಭಾಗ ಜನ ಹುಡುಗರಿಗೆ ಮದ್ವೆ ಆಗಿಲ್ಲ. ಹೆಂಗ್ ಜಾಲಿಯಾಗಿ ನಿಂತವ್ರು ನೋಡು, ಜಾಲಿ ನೋಡು ಎಷ್ಟು ಜಾಲಿಯಾಗವ್ರೆ. ಅದೇ ಮದ್ವೆ ಆಗಿರೋ ನನ್ ಕಂದಮ್ಗಳು ನೋಡಿ ಇಲ್ಲಿ ಕೂತು.
ನಗುಕ್ಕಾಗದೆ ಅಳುಕಾಗದೆ ಪಕ್ಕದಲ್ಲಿ ಹೆಂಡತಿ ಕೂರಿಸ್ಕೊಂಡು ಇಂಥ ಬ್ಯೂಟಿಫುಲ್ ಹುಡುಗಿ ಸ್ಟೇಜ್ ಮೇಲೆ ನೋಡಿ ನಗಾಡಕ್ ಆಯ್ತಾ ಇಲ್ಲ ಅವ್ರಿಗೆ. ನೋಡಿ ಹಿಂಗಂದ್ರೆ ಚಪ್ಪಾಳೆ ತಟ್ಟು ಬಂದಂಗೆ ಅಂದ್ರೆ ಹೆಂಡತಿ ರಪ್ಪನ ತಲೆ ಮೇಲೆ ಹೊಡಿತಾರೆ ಪಕ್ಕದಲ್ಲಿ ಕೂತು. ಇವ್ರು ಯಾರು ಬೇಕಾದ್ರೆ ನೋಡ್ಬೋದು.
ಸೊ ಇವಾಗ ಫೈನಲ್ ಆಗಿ ನೀನ್ ಹೇಳ್ತೀಯಾ ನಿಮ್ಗೆಲ್ಲ ಲವ್ವರು ಹೆಂಡತಿ ಗಿಂಟಿ ಬೇಡ
ಅಲ್ಲ ಬೇಡ, ಯಾಕಣ ಬೇಕು? ಹತ್ತು ವರ್ಷಕ್ಕೆ ಸೂಪರು, ಇಪ್ಪತ್ತು ವರ್ಷಕ್ಕೆ ಪವರು, ಮೂವತ್ತು ವರ್ಷಕ್ಕೆ ಪ್ರೆಷರು, ನಲ್ವತ್ತು ವರ್ಷಕ್ಕೆ ಶುಗರು, ಐವತ್ತು ವರ್ಷಕ್ಕೆ ಡಮಾರು, ಅದಕ್ಕೆ ಯಾಕೆ ಲವ್ವರು? ಯಾರು ಬೇಡ, ನಾವ್ ಹಿಂಗೆ ಇರ್ತೀವಿ ನಡಿ. ಏನು
ನನ್ ಮಕ್ಳ ನೀವುಗಳೆಲ್ಲ ಹಿಂಗೆ ಹೆಣ್ಮಕ್ಳು ಹುರಿದು ಉಪ್ಪಿನಕಾಯಿ ಹಾಕೊಳ್ಳೋದಕ್ಕೆ ಯಾವಾಗಲೂ ನಿಮ್ ಜೀವನದಲ್ಲಿ ಇರೋಲ್ಲೆಲ್ಲ ಬ್ರೇಕಪ್ ಮಾಡ್ಕೊಂಡು ಹೋಗ್ತಾರೆ.
ನಾನು ಜಿ ಕನ್ನಡದಲ್ಲೂ ತುಂಬಾ ಸಲ ಹೋಗ್ಬಿಡ್ತೇನೆ. ಹುಡುಗಿರ್ ಚೇಂಜ್ ಆಗೋದು ಮೇಕಪ್ ಆದ್ಮೇಲೆ, ಹುಡುಗರು ಚೇಂಜ್ ಆಗೋದು ಬ್ರೇಕಪ್ ಆದ್ಮೇಲೆ ಅಂತ. ಹೋಗು, ಪರವಾಗಿಲ್ಲ, ಹೋಗು ಹೋಗು.
ಆದ್ರೂ ಕೊನೆದಾಗ ಒಪ್ಕೊಂಬಿಡು, ನಿಮ್ ಗಂಡ್ಮಕ್ಳೇ ಹೇಳಿರೋದು ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ.
ಏನ್?
ಸೊ ಹಾಗಾಗಿ ನಾವೇ ಸ್ಟ್ರಾಂಗು.
ಹಾ ಹೌದು.
ನಾವು ನಿಮ್ ಜೀವನದಲ್ಲಿ ಇದ್ರೇನೆ ಎಲ್ಲಾ ಜೀವನ ನೆಟ್ಟಗಾಗೋದು.
ಹಾ
ಆ ಹಿರಿಯವ್ರು ಇಲ್ಲಿ ಕೂತಿದ್ದಾರೆ, ಆ ಹಿರಿಯವರೇ ಒಂದ್ ಮಾತು ಹೇಳ್ತಾರೆ, ಮಗ ಹಾದಿ ತಪ್ಪದ ಅಂದ್ರೆ ಹಾದಿ ಬೀದಿ ಆದ್ರೂ ಸುತ್ತಿ ಒಂದ್ ಎಂಟನ್ ಕಟ್ಟು ನೆಟ್ಟಗಾಗ್ತಾನೆ ಅಂತ ಅಲ್ವಾ ಆಚಾರ್ಯ?
ಹಾ ಹಾ ಹಾ
ಸೊ ನೀವು ನೆಟ್ಟಗಾಗ್ಬೇಕಂದ್ರೆ ನಿಮ್ ಜೀವನಕ್ಕೆ ಹೆಣ್ಮಕ್ಳೇ ಬರ್ಬೇಕು.
ಏನಿಲ್ಲ, ಅವನ್ ಮದುವೆ ಅವನ್ ಮುಂಚೆ ಆ ಮಗ ನೋಡಿದ್ರೆ ಪಾಪ ನೋಡಿ, ಥೂ, ಏನ್ ಯಾವ ಮದುವೆನೂ ಬೇಡ ಏನು ಬೇಡ, ಹೋಗಾಕ ಸುಮ್ನೆ. ಆಮೇಲೆ ಆಮೇಲೆ ಕರಿತೀನಿ ಅಣ್ಣ, ಆಮೇಲೆ ಕರಿತೀನಿ ಸ್ಟೇಜ್ ಮೇಲೆ, ಇನ್ನೂ ಐತೆ ಮತ್ತೆ ಬರ್ತೀನಿ. ಆಮೇಲೆ ಎಲ್ರೂ ಮಾತಾಡ್ತೀನಿ, ತಲೆ ಕೆಡಿಸ್ಕೋಬೇಡಿ. ಬಾ, ಅದೇನ್ ಮಾತಾಡ್ಬಿಟ್ಟು ಬಾ.
ಓಕೆ, ಇದಾಗಿತ್ತು ನಿಮ್ಮನ್ನೆಲ್ಲ ನಗ್ಸುವಂತ ಒಂದು ಸಣ್ಣ ಪ್ರಯತ್ನ. ಇಷ್ಟ ಆಗಿತ್ತಾ? ಇಷ್ಟ ಆಯ್ತಾ? ಬರ್ಲಿ ಒಂದ್ ಜೋರಾದ ಚಪ್ಪಾಳೆ. ನಿಮ್ಗೆ ಇಷ್ಟ ಆಗಿದ್ರೆ, ನೀವು ಮನಸ್ ತುಂಬಿ ನಕ್ಕಿದ್ರೆ. ನಾವ್ ಬರೀ ಕಾಲೆಳೆಯೋದಕ್ಕಷ್ಟೇ ಗಂಡ್ಮಕ್ಳು ಹೆಣ್ಮಕ್ಳು ಅಂತ ಕಾಲೆಳೆದಿದ್ದು, ಆದ್ರೆ ನಮ್ ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಇಬ್ರು ಸರಿ ಸಮಾನರು. ಅದ್ರಲ್ಲೂ ಈ ತರ ಪ್ರೋಗ್ರಾಮ್ ಎಲ್ಲ ಸ್ವಲ್ಪ ಚೆನ್ನಾಗ್ ಆಗ್ಬೇಕು ಅಂದ್ರೆ ನಮ್ ಗಂಡ್ಮಕ್ಳೇ ಗ್ರೇಟು. Thank you. ಯಾವ್ದೇ ವೇದಿಕೆಗೆ ಹೋದ್ರು ನಾನು ಒಂದ್ ಮಾತು ಹೇಳ್ತಿರ್ತೀನಿ, ನಾವ್ ಸಣ್ಣವರಿದ್ದಾಗ ತಿನ್ನಕ್ ಹಣ್ಣ್ ಕೊಡ್ತಾರೆ, ವಯಸ್ಸಿಗೆ ಬಂದ್ಮೇಲೆ ಮದ್ವೆ ಆಗಕ್ ಹೆಣ್ ಕೊಡ್ತಾರೆ, ಸತ್ ಮೇಲೆ ಸಾಮೂಹಿಕವಾಗಿ ತಾವೆಲ್ಲರೂ ಮಣ್ ಕೊಡಕ್ಕೆ ನಿಂತಿದ್ದೀರಾ ಅನ್ನಿಸ್ತಿದೆ. ಸಣ್ಣವರಿದ್ದಾಗ ಹಣ್ ಕೊಡ್ತಾರೆ, ವಯಸ್ಸಿಗೆ ಬಂದ್ಮೇಲೆ ಹೆಣ್ ಕೊಡ್ತಾರೆ, ಸತ್ ಮೇಲೆ ಮಣ್ ಕೊಡ್ತಾರೆ. ಆದ್ರೆ ನಮ್ಮಂತಹ ಕಲಾವಿದರ ದಿನನಿತ್ಯದ ಬದುಕಿಗೆ ಬಣ್ಣ ಯಾರಾದ್ರೂ ತುಂಬ್ತಿದ್ದಾರೆ ಅಂದ್ರೆ ನಿಮ್ಮಂತಹ ಪ್ರೇಕ್ಷಕರು, ನೀವು ತೋರಿಸುವಂತ ಅಭಿಮಾನ, ನೀವ್ ನೀಡುವಂತ ಚಪ್ಪಾಳೆ. ಸೊ ಪ್ರತಿ ಸಲ ಈ ಅಭಿಮಾನ, ಈ ಚಪ್ಪಾಳೆ ಯಾವಾಗ್ಲೂ ಹೀಗೆ ಇರ್ಲಿ. Thank you, thank you so much.
Yes, ಮತ್ತೊಂದ್ಸತಿ ಬರ್ಲಿ ಜೋರಾಗಿ ಚಪ್ಪಾಳೆ. ಆ ಸೂಪರ್, ಇದೇ ಎನರ್ಜಿನ ಹಿಂಗೆ ಮೇಂಟೈನ್ ಮಾಡಿ ಮತ್ತೆ ಕಾಮಿಡಿ ಮಾಡೋಕೆ ನಮ್ಮ ಗಿಲ್ಲಿ ನಟ ಅವರು, ವಾಣಿ ಅವರು ವೇದಿಕೆಗೆ ಬರ್ತಾರೆ. ಇವಾಗ ಇನ್ನೊಂದು ಸೂಪರ್ ಡೂಪರ್ ಆಗಿರೋ ಸಾಂಗ್ ಹಾಡಕ್ಕೆ ನಮ್ಮೆಲ್ಲರ ಪ್ರೀತಿಯ ಚೆನ್ನಪ್ಪ ಅವರು ಹಾಗೆ ಶ್ರಾವ್ಯ ಅವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಬರ್ಲಿ ಜೋರಾಗಿ ಚಪ್ಪಾಳೆ. ಹಾಗೆ ಅಣ್ಣ, ಇಲ್ಲಿ ಬ್ಯಾಕ್ ಸ್ಟೇಜ್ ಇಂದ ಸಾಕಷ್ಟು ಜನ ಸ್ಟೇಜ್ ಹತ್ಕೊಂಡ್ ಬರ್ತಾ ಇದೀರಾ, ಎಲ್ ಇ ಡಿ ಮಧ್ಯದಿಂದ ಅಲ್ಲ. ದಯವಿಟ್ಟು ಯಾರು ಬರಕ್ ಹೋಗ್ಬೇಡಿ ಆ ತರ. ನಮ್ಮ ಮ್ಯೂಸಿಷಿಯನ್ಸ್ ಕಡೆಯವರು ಹಾಗೆ ಸೌಂಡ್ ಕಡೆಯವ್ರನ್ನ ಬಿಟ್ಟು ಮಿಕ್ಕವರೆಲ್ಲ ದಯವಿಟ್ಟು ಕೆಳಗಿಳಿದ್ಬಿಡಿ.
ಅಪ್ಪು ಸರ್ ಅಭಿಮಾನಿಗಳಿದ್ದೀರಾ? ಅಪ್ಪು ಸರ್ ಹಾಗೂ ರಮ್ಯಾ ಮೇಡಮ್ ಅವರು ಅಭಿನಯ ಮಾಡಿರ್ತಕ್ಕಂಥ ಒಂದು ಅದ್ಭುತವಾದ ಚಿತ್ರ ಅಭಿ ಫಿಲಮ್ ಇಂದ ಒಂದು ಸಾಂಗ್ ನಿಮಗೋಸ್ಕರ. ಈ ಸಾಂಗ್ ಬಂದು ನಾನು ಡಾಕ್ಟರ್ ಓ ಸೀಸನ್ ಅಲ್ಲಿ ಆಡಿದ್ವಿ.
ಹೌದು.